ಎಲ್ಲರಿಗೂ ನಮಸ್ಕಾರ. ಅಜ್ಜಿ ಹೇಳಿದ ಕತೆಗಳು ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಅಕ್ಬರ್ ಮತ್ತೆ ಬೀರ್ಬಲ್ ಕತೆಗಳು ಸೀರೀಸ್ ಇಂದ ಒಂದು ಅದ್ಭುತವಾಗಿರೋ ಕತೆಯನ್ನ ನಿಮ್ಗೋಸ್ಕರ ತಗೊಂಡ್ ಬಂದಿದ್ದೀವಿ. ಬನ್ನಿ ಹಾಗಾದ್ರೆ ಇವತ್ತು ಬೀರ್ಬಲ್ ಏನ್ ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ. ಕತೆಯನ್ನ ಶುರು ಮಾಡೋ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನೆಲ್ ಅಲ್ಲಿ ತುಂಬಾ ಕತೆಗಳಿದೆ, ಅದನ್ನ ಕೇಳಿ ಎಂಜಾಯ್ ಮಾಡಿ. ಪ್ರತಿಯೊಂದು ಕತೆ ಕೂಡ ಬರೀ ಕತೆ ಅಲ್ಲ, ನಮಗೆ ಜೀವನದ ಪಾಠವನ್ನ ತಿಳಿಸುತ್ತೆ. ಹಾಗಾದ್ರೆ ಇವತ್ತಿನ ಒಂದು ಕಥೆಯನ್ನ ಶುರು ಮಾಡೋಣ. ಮಹಾರಾಜ ಅಕ್ಬರ್ ಇಂಗ್ಲಿಷ್ ರಾಣಿಯೊಬ್ಬಳ ಪರಿಚಯವನ್ನ ಮಾಡ್ಕೊಂಡಿರ್ತಾರೆ. ಆಕೆಯ ಸಹವಾಸದ ಫಲವಾಗಿ ಅಕ್ಬರ್ ಮದ್ಯಪಾನದ ಹವ್ಯಾಸವನ್ನ ಬೆಳೆಸ್ಕೊಂಡಿರ್ತಾರೆ. ಪ್ರಾರಂಭದಲ್ಲಿ ಇಷ್ಟಿಷ್ಟೇ ಕುಡಿತಾ ಇದ್ದ ಅಕ್ಬರ್ ಮುಂದೆ ಬರ್ತಾ ಬರ್ತಾ ಪ್ರಮಾಣ ಜಾಸ್ತಿ ಆಗ್ತಾ ಹೋಗುತ್ತೆ. ಅದರ ಪರಿಣಾಮ ರಾಜ್ಯದ ಆಡಳಿತದ ಮೇಲೂ ಬೀರೋಕೆ ಶುರು ಆಗುತ್ತೆ. ಸೇನಾಧಿಪತಿ ಮಾನ್‌ಸಿಂಗ್ ಆತಂಕಕ್ಕೆ ಒಳಗಾದ. ಆಡಳಿತದಲ್ಲಿ ಬಿಗಿ ತಪ್ಪಿದ್ರೆ ಅದು ಶತ್ರುಗಳಿಗೆ ಹಬ್ಬನೇ ಆದಂಗೆ. ಏನಾದ್ರೂ ಮಾಡಿ ಈ ಮಹಾರಾಜ ಅಕ್ಬರ್ನ ಮದ್ಯಪಾನದ ಅಭ್ಯಾಸವನ್ನ ಬಿಡಿಸ್ಬೇಕಲ್ಲ ಅಂತ ಬೀರ್ಬಲ್ ಹತ್ರ ಹೋಗಿ ಕೇಳ್ಕೊತಾನೆ. ಮಹಾರಾಜರ ಈ ದುಶ್ಚಟದ ಬಗ್ಗೆ ಮುಂಚೆನೆ ಗೊತ್ತಿದ್ದ ಬೀರ್ಬಲ್ ತಳಮಳ ಆಗಿರ್ತಾನೆ. ಏನಾದ್ರೂ ಮಾಡಿ ಅಕ್ಬರ್ನ ಸರಿ ದಾರಿಗೆ ತರೋದು ಅವರಿಬ್ಬರ ಕಾಳಜಿಯಾಗಿತ್ತು. ರಾಜ್ಯದಲ್ಲಿರೋ ಎಲ್ಲ ಮದ್ಯಪಾನದ ಅಂಗಡಿಗಳನ್ನ ಮುಚ್ಚುವಂತೆ ಮತ್ತೆ ಮದ್ಯಪಾನ ಸರಬರಾಜು ಮಾಡದಂತೆ ಮಂತ್ರಿ ಬೀರ್ಬಲ್ ಆದೇಶವನ್ನ ಕೊಡ್ತಾರೆ. ಆ ಆದೇಶದ ಪರಿಣಾಮವಾಗಿ ಆ ರಾಜ್ಯದ ಎಲ್ಲ ಕಡೆ ಮದ್ಯಪಾನದ ಅಂಗಡಿಗಳು ಮುಚ್ಚುತ್ತಾರೆ. ಹುಡುಕಿದ್ರು ಕೂಡ ಒಂದು ತೊಟ್ಟು ಮದ್ಯಪಾನ ಹನಿ ಕೂಡ ಸಿಗಬಾರ್ದು. ಆ ರೀತಿ ಆದ್ರೂ ಕೂಡ ಅಕ್ಬರ್ನ ಕುಡಿತದ ಪ್ರಮಾಣ ಹಾಗೆಯೇ ಇತ್ತು. ಅದರಲ್ಲಿ ಏನು ಬದಲಾವಣೆ ಇರಲೇ ಇಲ್ಲ. ಮಹಾರಾಜ ಅಕ್ಬರ್ ಎಲ್ಲಿಂದ ಈ ಮದ್ಯಪಾನವನ್ನ ತರಿಸ್ಕೋತಾ ಇದ್ದಾರೆ ಅನ್ನೋದನ್ನ ತಿಳ್ಕೋಬೇಕಾಗಿತ್ತು. ಮಾನ್‌ಸಿಂಗ್ ಸಲಹೆಯಂತೆ ಬೀರ್ಬಲ್ ಇದರ ಶೋಧ ಕಾರ್ಯವನ್ನ ಮಾಡೋಕೆ ಶುರು ಮಾಡ್ದ. ಮರುದಿನ ಬೀರ್ಬಲ್ ಅಕ್ಬರ್ ಇಲ್ಲದೆ ಇದ್ದಾಗ ಅವರ ಕೋಣೆಗೆ ಹೋಗಿ ತಪಾಸಣೆಯನ್ನ ಮಾಡ್ತಾನೆ. ಅಕ್ಬರನ ಮಂಚದ ಕೆಳಗೆ ದೊಡ್ಡದೊಂದು ಮದ್ಯಪಾನದ ಬಾಟಲ್ ಸಿಗುತ್ತೆ. ಆ ಬಾಟಲಿನ ಮೇಲೆ ಇಂಗ್ಲಿಷಲ್ಲಿ ಏನೋ ಬರ್ದಿತ್ತು. ಆಗ ಬೀರ್ಬಲಿಗೆ ಗೊತ್ತಾಗುತ್ತೆ, ಈ ರಾಣಿ ಇದ್ರಲ್ವಾ, ಅವರ ಮೂಲಕ ಈ ಮದ್ಯಪಾನ ಅಕ್ಬರ್ ಮಹಾರಾಜನಿಗೆ ಸಿಗ್ತಾ ಇದೆ ಅಂತ. ಬೀರ್ಬಲ್ ಅಷ್ಟು ದೊಡ್ಡದಾಗಿರೋ ಮದ್ಯಪಾನದ ಬಾಟಲ್ನ ಸುತ್ತಕೊಂಡು ಕಂಕಳಲ್ಲಿ ಇಟ್ಕೊಂಡು ಆ ಕೋಣೆಯಿಂದ ಹೊರಗಡೆ ತಗೊಂಡು ಬರ್ತಾನೆ.
ಆದ್ರೆ ಬೀರ್ಬಲ್ ನೋಡಿದ ಮಹಾರಾಜ ಅಕ್ಬರ್ ಎದುರುಗಡೆನೆ ನಿಂತಿರ್ತಾರೆ. ಬೀರ್ಬಲ್ನ ತಡೆದು, ಬೀರ್ಬಲ್, ನಿನ್ ಕಂಕಳಲ್ಲಿ ಏನಿದೆ ಅಂತ ಕೇಳ್ತಾರೆ. ಅದಕ್ಕೆ ಬೀರ್ಬಲ್ ಏನು ಉತ್ತರನೇ ಕೊಡಲ್ಲ, ಮೌನವಾಗಿರ್ತಾನೆ. ಬೀರ್ಬಲ್ನ ಈ ಮೌನವನ್ನ ನೋಡಿ ಅಕ್ಬರ್ ಹೇಳ್ತಾನೆ, ಯಾಕೋ ನಿನ್ ಮೇಲೆ ನನ್ಗೆ ಸಂದೇಹ ಬರ್ತಿದ್ಯಲ್ಲ, ಇದೇನಿದೆ ಅಂತ ನನ್ಗೆ ಹೇಳು, ಇಲ್ಲ ಅಂದ್ರೆ ನಿನ್ಗೆ ಶಿಕ್ಷೆ ಕೊಡ್ಬೇಕಾಗುತ್ತೆ ಅಂತ ಎಚ್ಚರಿಸ್ತಾರೆ. ಅದಕ್ಕೆ ಬೀರ್ಬಲ್, ಮಹಾರಾಜ, ನನ್ನ ಹತ್ರ ಇರೋದು ಒಂದು ಗಿಳಿ ಅಂತ ಪಿಸು ಧ್ವನಿಯಲ್ಲಿ ಹೇಳ್ತಾನೆ. ಅದಕ್ಕೆ ಮಹಾರಾಜ ಅಕ್ಬರ್, ಹಾಗಾದ್ರೆ ಅದನ್ನೇಕೆ ಬಟ್ಟೆಯಲ್ಲಿ ಮುಚ್ಚಿಟ್ಕೊಂಡಿದ್ಯಾ, ಅದನ್ನ ತೆಗೆದ್ಬಿಟ್ ಬಿಟ್ಬಿಡು ಅಂತ ಹೇಳ್ತಾರೆ. ಅದಕ್ಕೆ ಬೀರ್ಬಲ್, ಇದು ಗಿಳಿಯಲ್ಲ ಮಹಾರಾಜ, ಇದು ಕುದುರೆ ಅಂತ ಹೇಳ್ತಾನೆ. ಅಕ್ಬರ್ ಮಹಾರಾಜನ ಸಹನೆ ಪ್ರಶ್ನೆ ಆಗಿತ್ತು ಇಲ್ಲಿ. ಅವನು ತನ್ನ ಸಹನೆಯನ್ನ ಕಳ್ಕೊತಾ ಇದ್ದ. ನಿಂದು ತುಂಬಾ ಅತಿ ಆಯ್ತು ಬೀರ್ಬಲ್, ನಿನ್ನ ಬಳಿ ನಿಜವಾಗ್ಲೂ ಇರೋದು ಏನು ಅಂತ ಸತ್ಯ ಹೇಳು ಅಂತ ಜೋರಾಗಿ ಮಹಾರಾಜ ಅಕ್ಬರ್ ಬೀರ್ಬಲ್ಗೆ ಹೇಳ್ತಾರೆ. ಅದಕ್ಕೆ ಬೀರ್ಬಲ್, ಮಹಾರಾಜರೇ, ನನ್ ಬಳಿ ಇರೋದು ಗಿಳಿನೂ ಅಲ್ಲ ಕುದುರೆನೂ ಅಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಮಹಾರಾಜ ಅಕ್ಬರ್ ಧ್ವನಿಯನ್ನ ಜೋರಾಗಿಟ್ಕೊಂಡು, ಹಾಗಾದ್ರೆ ಏನಿದು ಅಂತ ಹೇಳು ಅಂತ ಜೋರಾಗಿ ಕೇಳ್ತಾರೆ ಬೀರ್ಬಲ್ಗೆ. ಅದಕ್ಕೆ ಬೀರ್ಬಲ್, ಮಹಾರಾಜರೇ, ಇದು ಆನೆ ಅಂತ ಹೇಳ್ತಾನೆ. ಅಕ್ಬರ್ ಕೋಪ ಇನ್ನೂ ಜಾಸ್ತಿ ಆಗುತ್ತೆ. ಇದು ಚೇಷ್ಟೆ ಮಾಡೋ ಸಮಯ ಅಲ್ಲ, ಗಂಭೀರವಾಗಿ ಕೇಳ್ತಾ ಇದ್ದೀನಿ, ಏನಿದು ನಿನ್ನ ಹತ್ರ ಇರೋದು ಏನು ಅಂತ ನಿಜ ಹೇಳು ಅಂತ ಕೋಪದಿಂದ ಕೇಳ್ತಾರೆ. ಅದಕ್ಕೆ ಬೀರ್ಬಲ್, ನನ್ನ ಹತ್ರ ನಿಜವಾಗ್ಲೂ ಒಂದು ಕತ್ತೆ ಇದೆ ಅಂತ ಉತ್ತರವನ್ನ ಕೊಡ್ತಾರೆ. ಮಹಾರಾಜ ಅಕ್ಬರ್ ಕೋಪ ಇನ್ನೂ ಜಾಸ್ತಿ ಆಗುತ್ತೆ. ಇದೇನು ಕಪಿ ಚೇಷ್ಟೆ ಮಾಡ್ತಿದ್ಯಾ ಬೀರ್ಬಲ್, ನನ್ನ ಸಹನೆಯನ್ನ ಪರೀಕ್ಷೆ ಮಾಡ್ಬೇಡ, ಬೇಗ ಹೇಳು, ಬಟ್ಟೆಯಲ್ಲಿ ಏನ್ ಬಚ್ಚಿಟ್ಕೊಂಡಿದ್ಯಾ ಅಂತ ಕೇಳ್ತಾರೆ. ಆಗ ಬೀರ್ಬಲ್ ಸತ್ಯವನ್ನ ಹೇಳ್ತಾನೆ. ಬಟ್ಟೆಯಲ್ಲಿ ಮುಚ್ಚಿಟ್ಟಿದ್ದ ಆ ಬಾಟಲ್ ಅನ್ನ ತೆಗೆದು ಅಕ್ಬರ್ಗೆ ತೋರಿಸ್ತಾನೆ. ಅದನ್ನ ನೋಡಿ ಅಕ್ಬರ್ಗೆ ಗಾಬರಿ ಆಗುತ್ತೆ. ತಕ್ಷಣ ಬೀರ್ಬಲ್ನ ತನ್ನ ಕೋಣೆಗೆ ಬಾ ಅಂತ ಹೇಳಿ ಅಕ್ಬರ್ ಅಲ್ಲಿಂದ ಹೊರಟೋಗ್ತಾರೆ. ಬೀರ್ಬಲ್ ಮಹಾರಾಜನ ಕೋಣೆಗೆ ಬರ್ತಾನೆ. ಅಕ್ಬರ್ ಮಂಚದ ಕೆಳಗೆ ಮದ್ಯಪಾನದ ಬಾಟಲ್ಗಳನ್ನ ನೋಡಿ, ಓಹೋ, ನಾನಿಲ್ದೇ ಇರೋ ಸಮಯದಲ್ಲಿ ನನ್ ಕೋಣೆಗೆ ಬಂದು ಈ ಬಾಟಲ್ಗಳನ್ನೆಲ್ಲ ಕದೀತಾ ಇದೀಯ ನೀನು, ನಿಂಗೆ ನಾಚಿಕೆ ಆಗಲ್ವಾ ಬೀರ್ಬಲ್ ಅಂತ ಕೇಳ್ತಾರೆ. ಇದ್ರಲ್ಲಿ ಮೋಸ್ಟ್ಲಿ ಒಂದಷ್ಟು ಮದ್ಯಪಾನ ನೀನೇ ಕುಡ್ದಿರ್ತೀಯ ಅಂತ ನನ್ಗನ್ನಿಸ್ತಿದೆ ಅಂತಾನು ಹೇಳ್ತಾರೆ.
ಇದೆಲ್ಲ ಕುಡ್ದಿದ್ದಕ್ಕೆ ಅನ್ಸುತ್ತೆ, ನಾನ್ ಕೇಳಿದ ಎಲ್ಲ ಪ್ರಶ್ನೆಗೆ ಬರೀ ಹುಚ್ಚುಚ್ಚಾಗಿ ಉತ್ತರ ಕೊಡ್ತಿದ್ದೆ ನೀನು ಅಂತ ಅಕ್ಬರ್ ಸಿಟ್ಟಿನಿಂದ ಜೋರಾಗಿ ಬೈತಾ ಇರ್ತಾರೆ ಬೀರ್ಬಲ್ಗೆ. ಅದಕ್ಕೆ ಬೀರ್ಬಲ್, ಮಹಾರಾಜ, ನಾನೇನು ಮದ್ಯಪಾನವನ್ನ ಮಾಡಿಲ್ಲ, ಕೇವಲ ಈ ಬಾಟಲ್ ಅನ್ನು ಹಿಡ್ಕೊಂಡಿದ್ದೀನಿ. ಈ ರೀತಿ ಎಲ್ಲ ನೀವು ಮಾತಾಡ್ಬೇಡಿ. ಆದ್ರೆ ಯಾವಾಗ್ಲೂ ಇದನ್ನ ಕುಡಿಯೋರು ಅದೆಷ್ಟು ಹುಚ್ಚರಾಗಿ ವರ್ತಿಸಬಹುದು ಅಂತ ನೀವೇ ಯೋಚನೆ ಮಾಡಿ ಅಂತ ಹೇಳ್ತಾನೆ. ಏನು ನನಗೆ ಬುದ್ಧಿ ಹೇಳೋಷ್ಟು ದೊಡ್ಡವನಾಗೋಗಿದ್ಯಾ ನೀನು ಅಂತ ಅಕ್ಬರ್ ಮದ್ಯಪಾನದ ಗುಂಗಲ್ಲೇ ಕೇಳ್ತಾರೆ ಬೀರ್ಬಲ್ಗೆ. ಅದಕ್ಕೆ ಬೀರ್ಬಲ್, ಮಹಾರಾಜ್ರೇ, ನನ್ನನ್ನ ಕ್ಷಮಿಸಿ. ಕುಡಿಯೋನು ಮೊದಲು ಅವನ ಬುದ್ಧಿಯನ್ನ ಕಳ್ಕೋತಾನೆ. ಎರಡನೇ ಸುತ್ತು ಕುಡಿಯೋಷ್ಟ್ರಲ್ಲಿ ಅವನು ಗಿಳಿಯಂತೆ ಆಡ್ತಾ ಇರ್ತಾನೆ. ಮೂರನೇ ಸುತ್ತು ಬರೋಷ್ಟ್ರಲ್ಲಿ ಕುದುರೆ ಅಂತೆ ಆಗಿರ್ತಾನೆ. ಇನ್ನ ನಾಲ್ಕನೇ ಸುತ್ತಿಗಷ್ಟೊತ್ತಿಗೆ ನಾನೇ ಆನೆ ಅನ್ನೋ ರೀತಿ ಇರ್ತಾನೆ. ಐದನೇ ಸುತ್ತು ಬರೋ ಅಷ್ಟೊತ್ತಿಗೆ ಕತ್ತೆ ಅಂತೆ ಆಗೋಗಿರ್ತಾನೆ. ಕೊನೆಯ ಸುತ್ತು ಅವನನ್ನ ಮತಿಹೀನನಾಗಿ ಮಾಡುತ್ತೆ. ಮತಿಹೀನ ಆಗಿಯೂ ಕೂಡ ಈಗ ನೀವು ವರ್ತನೆಯನ್ನ ಮಾಡ್ತಿದ್ದೀರಾ. ಹಾಗೆ ನಾನ್ ನಿಮಗೆ ಕೊಟ್ಟಿದ್ದು ಈ ಉದಾಹರಣೆ ಕೂಡ ಕ್ರಮಬದ್ಧವಾಗಿ ಕೊಟ್ಟಿದ್ದೀನಿ. ನಾನೇನಾದ್ರೂ ಕುಡ್ದಿದ್ರೆ ಅಥವಾ ಮದ್ಯಪಾನವನ್ನ ಸೇವನೆ ಮಾಡಿದ್ರೆ ಕ್ರಮಬದ್ಧವಾಗಿ ನಿಮಗೆ ಉದಾಹರಣೆ ಕೊಡಕ್ಕಾಗ್ತಿತ್ತಾ ಅಂತ ಕೇಳ್ತಾನೆ. ಈ ಮದ್ಯಪಾನವನ್ನ ಸೇವನೆ ಮಾಡೋ ಮನುಷ್ಯರು ಮನುಷ್ಯರೇ ಅಲ್ಲ, ಅವನ ಸಂಸಾರವೇ ಸರ್ವನಾಶ ಆಗೋಗಿರುತ್ತೆ. ಅದರಲ್ಲಿ ನೀವು ಮಹಾರಾಜರಾಗಿದ್ದೀರಾ. ಈ ಮದ್ಯಪಾನಕ್ಕೆ ದಾಸನಾಗಿ ಬಿಟ್ರೆ ಈ ಸಾಮ್ರಾಜ್ಯದ ಗತಿ ಏನು ಅಂತ ಕೇಳ್ತಾನೆ. ಬೀರ್ಬಲ್ನ ಮಾತುಗಳು ಅಕ್ಬರ್ನ ಮನಸ್ಸಿಗೆ ತಟ್ಟತ್ತೆ. ಅವನಿಗೆ ಅವನು ಮಾಡ್ತಿರೋ ತಪ್ಪು ಕೂಡ ಅರಿವಾಗುತ್ತೆ. ಅವತ್ತಿನಿಂದ ಅಕ್ಬರ್ ಮದ್ಯಪಾನವನ್ನ ಬಿಟ್ಬಿಡ್ತಾನೆ. ಮಹಾರಾಜನನ್ನ ಸರಿದಾರಿಗೆ ತಂದಿದ್ದರಿಂದ ಸಾಮ್ರಾಜ್ಯದ ಮರ್ಯಾದೆ ಕೂಡ ಉಳಿಯುತ್ತೆ. ಆಡಳಿತದಲ್ಲಿ ಎಂದಿನ ಹಾಗೆ ಬಿಗಿ ಕೂಡ ಶುರುವಾಗುತ್ತೆ. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಅನ್ನೋದು ಎಲ್ಲ ಕಡೆ ನಾವು ನೋಡ್ತಾನೆ ಇರ್ತೀವಿ, ಅದನ್ನ ಕೇಳ್ತಾನೂ ಇರ್ತೀವಿ. ಅದನ್ನ ಸೇವನೆ ಮಾಡೋರು ಒಬ್ಬರಿಗೆ ಹಾನಿ ಆಗಲ್ಲ, ಅವರ ಸುತ್ತಮುತ್ತ ಇರೋ ಎಲ್ಲರಿಗೂ ಕೂಡ ತೊಂದರೆ ಆಗತ್ತೆ. ಇದಾಗಿತ್ತು ನಮ್ಮ ಇವತ್ತಿನ ಅಜ್ಜಿ ಹೇಳಿದ ಕತೆ. ಈ ಕತೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದೇ ರೀತಿ ಬಹಳಷ್ಟು ಕತೆಗಳನ್ನ ಕೇಳೋದಕ್ಕೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ನಮಗೆ ತಿಳಿಸಿ. ಹಾಗೆ ನಿಮ್ಮ ಸುತ್ತಮುತ್ತ ಯಾರಾದ್ರೂ ಮದ್ಯಪಾನ ಮಾಡ್ತಿದ್ರೆ ಅದರಿಂದ ಏನು ತೊಂದರೆ ಆಗ್ಬೋದು ಅಂತ ಅವರಿಗೂ ತಿಳಿಸಿ ಹೇಳಿ.
ಇದಾಗಿತ್ತು ನಮ್ಮ ಬೀರ್ಬಲ್ನ ಬುದ್ಧಿವಂತಿಕೆಯನ್ನ ಎತ್ತಿ ಹಿಡಿಯುವಂತ ಇನ್ನೊಂದು ಕತೆ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಕತೆಗಳನ್ನ ಕೇಳ್ತಾ ಇರಿ, ಎಂಜಾಯ್ ಮಾಡಿ. ಧನ್ಯವಾದಗಳು.